ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಒನ್ ನೇಷನ್ ಒನ್ ಎಲೆಕ್ಷನ್ ಕುರಿತಾಗಿ ಮೋದಿ ಸರ್ಕಾರ ಈಗ ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಇದರ ಬೆನ್ನಲ್ಲೇ POK ವಿಚಾರದಲ್ಲಿಯೂ ಕೂಡ ಈಗ ಮೋದಿ ಸರ್ಕಾರ ಮತ್ತೊಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಾಗಿದೆ. ಅದು ಕೂಡ ಆದಷ್ಟು ಬೇಗ ಇಂಪ್ಲಿಮೆಂಟ್ ಕೂಡ ಆಗ್ತಾ ಇದೆ. ಇದರಿಂದಾಗಿ ಅತಿ ದೊಡ್ಡ ಹೆಜ್ಜೆಯನ್ನು ಮೋದಿ ಸರ್ಕಾರ ಇಡ್ತಾ ಇದೆ. ಇದರಿಂದ ಮೋದಿ ಸರ್ಕಾರಕ್ಕೆ ಸೈಡ್ ಎಫೆಕ್ಟ್ ಕೂಡ ಇದೆ ಅಂತ ಗೊತ್ತಾದರೂ ಕೂಡ ದೊಡ್ಡ ರಿಸ್ಕ್ ತಗೊಳ್ಳೋದಕ್ಕೆ ನರೇಂದ್ರ ಮೋದಿ ಸರ್ಕಾರ ಈಗ ಮುಂದಾಗ್ತಾ ಇದೆ. ಹಾಗಾದರೆ ಗೆಳೆಯರೆ, POK ವಿಚಾರದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ, ಅದರ ಜೊತೆಗೆ ಇವತ್ತು ಅನುಮೋದನೆಯಾಗಿರುವಂತಹ ಒನ್ ನೇಷನ್ ಒನ್ ಎಲೆಕ್ಷನ್ ಮುಂದೆ ದೇಶದಲ್ಲಿ ಇಂಪ್ಲಿಮೆಂಟ್ ಆಗುತ್ತಾ, ಮುಂದಿರುವಂತಹ ಸವಾಲುಗಳು ಏನು, ದೇಶದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಏನಾದರೂ ಆದರೆ ಏನೆಲ್ಲ ಲಾಭಗಳಿವೆ, ಏನೆಲ್ಲ ನಷ್ಟಗಳಿವೆ ಮತ್ತು POK ವಿಚಾರದಲ್ಲಿ ಮೋದಿ ಇಟ್ಟಂತಹ ದಿಟ್ಟ ಹೆಜ್ಜೆ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ನಿನ್ನೆಯಷ್ಟೇ ನಾವು ವರದಿ ಮಾಡಿದ್ವಿ ಒನ್ ನೇಷನ್ ಒನ್ ಎಲೆಕ್ಷನ್ ಕುರಿತಾಗಿ. ಈಗಾಗಲೇ ಕೇಂದ್ರ ಸರ್ಕಾರದ ಕೈಯಲ್ಲಿ ವರದಿ ಸೇರಿ ಆಗಿದೆ. ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ನಡೆದಂತಹ ಒಂದು ಅವರ ಒಂದು ವಿಚಾರದಲ್ಲಿ ನಡೆದಂತಹ ಆ ಒಂದು ಇದರ ಲಾಭಗಳೇನು, ನಷ್ಟಗಳೇನು ಅನ್ನೋದರ ಒಂದು ಸಮೀಕ್ಷೆ ಅದೆಲ್ಲವೂ ಕೂಡ ನಡೆದಿತ್ತು. ಸೊ ಅದರ ವರದಿ ಈಗ ನರೇಂದ್ರ ಮೋದಿ ಸರ್ಕಾರದ ಕ್ಯಾಬಿನೆಟ್ ಮುಂದೆ ಹೋಯಿತು. ಸೊ ನರೇಂದ್ರ ಮೋದಿ ಸರ್ಕಾರದ ಕ್ಯಾಬಿನೆಟ್ ಈ ಒಂದು ಅನುಮೋದನೆಗೆ, ಅಂದರೆ ಈ ಒಂದು ಬಿಲ್ಗೆ ಈಗಾಗಲೇ ಅನುಮೋದನೆಯನ್ನು ಕೊಟ್ಟಿದೆ. ಸೊ ಒಂದು ಡೌಟ್ ಇತ್ತು, ಏನು ಅಂದರೆ ಚಂದ್ರಬಾಬು ನಾಯ್ಡು ಅವರಾಗಿರ್ಬೋದು ಮತ್ತು ನಿತೀಶ್ ಕುಮಾರ್ ಆಗಿರ್ಬೋದು, ಈ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನುವಂತಹ ಈ ಒಂದು ಬಿಲ್ಗೆ ಅವರು ಅಸಮಾಧಾನವನ್ನು ತೋರುವಂತಹ ಎಲ್ಲ ಸಾಧ್ಯತೆಗಳಿದ್ವು. ಆದರೆ ಆ ತರಹದ ಯಾವುದೂ ಆಗಲಿಲ್ಲ. NDA ಪಕ್ಷದ ಅಥವಾ NDA ಮೈತ್ರಿಕೂಟದ ಸರ್ವ ಸದಸ್ಯರು ಕೂಡ ಆ ಒಂದು ಬಿಲ್ಗೆ ಈಗ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಸೊ ಇದರಿಂದಾಗಿ ಒಂದು ದೊಡ್ಡದಾಗಿರುವಂತಹ ಆತಂಕ ಈಗ ನಿವಾರಣೆಯಾಗಿದೆ. ಸೊ ಏನು ಆತಂಕ ಇತ್ತು ಅಂದರೆ, ಈಗ ಏನಾದರೂ JDU ಮತ್ತು ಚಂದ್ರಬಾಬು ನಾಯ್ಡು ಅವರು ಏನಾದರೂ ಹಿಂದೆ ಸರಿದು ಬಿಟ್ಟರೆ ಈ ಬಿಲ್ ಪಾಸ್ ಆಗೋದೇ ಇಲ್ವಾ? ಸೊ ಈ ಬಿಲ್ ಪಾಸ್ ಆಗೋದರ ಜೊತೆ ಜೊತೆಗೆ ಅವರಿಬ್ಬರು ಏನಾದರೂ ಹಿಂದೆ ಸರಿದು ಬೆಂಬಲವನ್ನು ವಾಪಸ್ ಪಡೆದುಕೊಂಡು ಬಿಟ್ಟರೆ ಸರ್ಕಾರಕ್ಕೆ ದೊಡ್ಡದಾಗಿರುವಂತಹ ಒಂದು ರಿಸ್ಕ್ ಇತ್ತು. ಈಗ ಆ ರಿಸ್ಕ್ ಎಲ್ಲವೂ ಕೂಡ ಮುಗಿದು ಹೋಗಿದೆ. ಈಗ ಸಚಿವ ಸಂಪುಟದಲ್ಲಿ ಅದು ಅನುಮೋದನೆ ಸಿಕ್ಕಿದೆ. ಸೊ ಅನುಮೋದನೆ ಸಿಕ್ಕ ನಂತರ ಮುಂದೇನು ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡಿ ಆನಂತರ POK ವಿಚಾರವನ್ನು ಹೇಳ್ತೀನಿ. ಈಗ ಸರ್ಕಾರದ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಅದಾದ ಮೇಲೆ ಅದು ಈಗ ಚಳಿಗಾಲದ ಅಧಿವೇಶನದಲ್ಲಿ ಮಂಡನೆಯಾಗುತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಬಿಲ್ ಮಂಡನೆ ಆದ ನಂತರ ಅದು 67%ನಷ್ಟು ಅಲ್ಲಿ ಇರುವಂತಹ ಸದಸ್ಯರು ಅದಕ್ಕೆ ಅನುಮೋದನೆಯನ್ನು ಕೊಡಬೇಕು. ಅನುಮೋದನೆಯನ್ನು ಕೊಟ್ಟರೆ ಆ ಬಿಲ್ ಪಾಸ್ ಆಗುತ್ತೆ. ಸೊ ಅಷ್ಟು ಸಂಖ್ಯಾಬಲ ಈಗಾಗಲೇ NDA ಸರ್ಕಾರಕ್ಕಿದೆ. ಮೋದಿ ಸರ್ಕಾರ ಅಂದರೆ ಮೋದಿ ನೇತೃತ್ವದ NDA ಸರ್ಕಾರಕ್ಕೆ ಈಗಾಗಲೇ ಅಷ್ಟು ಸಂಖ್ಯಾಬಲ ಇದೆ. ಇನ್ನು ರಾಜ್ಯಸಭೆಯಲ್ಲೂ ಕೂಡ ಆ ಬಿಲ್ ಮಂಡನೆ ಆಗಬೇಕು. ಸೊ ಅಲ್ಲಿಂದ ಅನುಮೋದನೆ ಸಿಗಬೇಕು. ಅಲ್ಲಿಯೂ ಕೂಡ ಸಂಖ್ಯಾಬಲವಂತೂ ಇದ್ದೇ ಇದೆ. ಸೊ ಹಾಗಾಗಿ ಒನ್ ನೇಷನ್ ಒನ್ ಎಲೆಕ್ಷನ್ಗೆ ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳಿಲ್ಲದೆ ಅದು ಚಳಿಗಾಲದ ಅಧಿವೇಶನದಲ್ಲಿ ಮಂಡನೆಯಾಗುತ್ತೆ. ಮುಂದಿನ ವರ್ಷದಿಂದ ಈಗ ಬರುವಂತಹ ಎಲ್ಲ ಯಾವ್ಯಾವುದಿಲ್ಲ, ಒಂದು ವರ್ಷನೋ ಅಥವಾ 9 ತಿಂಗಳ ಮುಂದೆ ಯಾವೆಲ್ಲ ಚುನಾವಣೆಗಳಿವೆಯೋ ಯಾವ್ಯಾವ ರಾಜ್ಯದ್ದು, ಸೊ ಅದೆಲ್ಲವನ್ನ ಸೇರಿಸ್ಕೊಂಡು ಒನ್ ನೇಷನ್ ಒನ್ ಎಲೆಕ್ಷನನ್ನು ಮೋದಿ ಸರ್ಕಾರ ಈ ಬಾರಿಯ ತಮ್ಮ ಒಂದು ಸಚಿವ ಸಂಪುಟದಲ್ಲಿ ಈಗ ಅನುಮೋದನೆ ಕೊಟ್ಟಿರೋದ್ರಿಂದ ಈ ಬಾರಿ ಮೋದಿ ಸರ್ಕಾರ ಮತ್ತೊಂದು ದಿಟ್ಟ ಹೆಜ್ಜೆಯನ್ನು ಇಡಲು ರೆಡಿಯಾಗಿದೆ. ಸೊ ಈಗ ಮೋದಿ ಸರ್ಕಾರ ಈ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ಗೆ ದಿಟ್ಟ ಹೆಜ್ಜೆಯನ್ನು ಇಟ್ಟ ನಂತರ ಮುಂದೆ ಈಗ POKಗೆ ಸಂಬಂಧಪಟ್ಟ ಹಾಗೆ ಅತಿದೊಡ್ಡ ಹೆಜ್ಜೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವರಾಗಿರುವಂತಹ ಅಮಿತ್ ಶಾ ಅವರು ಹೇಳಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗಾಗಲೇ ಒಂದು ಡಿಸೈಡ್ ಮಾಡಿದ್ದಾರೆ. ಏನು ಅಂದರೆ, POK ಅಕ್ರಮಿತ ಕಾಶ್ಮೀರ ಏನಿದೆಯಲ್ಲ ಅದು ಭಾರತದ ಒಂದು ಭಾಗ. ಸೊ ಅದನ್ನು ವಾಪಸ್ ನಾವು ಪಡೆದುಕೊಂಡೇ ಬಿಡ್ತೀವಿ, ಪಡೆದುಕೊಂಡೇ ತೀರ್ತೀವಿ ಅನ್ನುವಂತಹ ಹೇಳಿಕೆಯನ್ನು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲೂ ಕೊಟ್ಟಿದ್ದರು. ಅದಾದ ಮೇಲೆ ಗೆದ್ದ ನಂತರವೂ ಕೂಡ ಪದೇ ಪದೇ ಈ ವಿಚಾರವನ್ನು ಮಾತನಾಡಿದರು. ಆಗಸ್ಟ್ 15ರಂದು ಕೆಂಪುಕೋಟೆಯಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಈಗ ಅದಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಹೆಜ್ಜೆ ಇಡೋದಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ರಾಜನಾಥ್ ಸಿಂಗ್ ಅಲ್ಲಿರುವಂತಹ ಜನರಿಗೆ ಕರೆಯನ್ನು ಕೊಟ್ಟಿದ್ದಾರೆ. ನೀವು ನಮ್ಮವರು, ನೀವು ಭಾರತದ ಒಂದು ಭಾಗ, ಹಾಗಾಗಿ ಪಾಕಿಸ್ತಾನದ ಜೊತೆ ಇನ್ಮೇಲೆ ನಿಮ್ಮ ಸಂಬಂಧವನ್ನು ಇಟ್ಕೊಳ್ಬೇಡಿ, ಬಂದು ಬಿಡಿ ನಮ್ಮ ಜೊತೆಗೆ ಅನ್ನುವಂತಹ ದೊಡ್ಡದಾಗಿರುವಂತಹ ಹಿಂಟನ್ನು ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಕೊಟ್ಟಿದ್ದಾರೆ. ರಾಜನಾಥ್ ಸಿಂಗ್ ಅವರು ಈ ಒಂದು ಹಿಂಟ್ ಕೊಟ್ಟ ನಂತರ ಈಗ ಗೃಹ ಸಚಿವರಾದಂತಹ ಅಮಿತ್ ಶಾ ಇದರ ಬಗ್ಗೆ ದೊಡ್ಡದಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ಏನಾಗತ್ತೆ ಅಂದರೆ, ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಇದೇ ರೀತಿಯಾಗಿ ಸಣ್ಣ ಸಣ್ಣದಾಗಿರುವಂತಹ ಹಿಂಟ್ಗಳನ್ನು ಕೊಡ್ತಾ ಕೊಡ್ತಾ ಈಗ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಆಲ್ಮೋಸ್ಟ್ ಈಗ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನೋದು ಏನಿದೆಯಲ್ಲ ಅದು 80% ಇಂಪ್ಲಿಮೆಂಟೇಷನ್ ಆದ ಹಾಗೆ. ಸೊ ಇನ್ನೇನಿದ್ರು ಚಳಿಗಾಲದ ಅಧಿವೇಶನದಲ್ಲಿ ಅದು ಓಕೆ ಆಗಬೇಕು. ಸೊ ಅದೇ ತರಹ ಚಳಿಗಾಲದ ಅಧಿವೇಶನದ ಒಳಗಾಗಿಯೇ ಈ POK ವಿಚಾರವನ್ನು ಕೈಗೆತ್ತಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಅಮಿತ್ ಶಾ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅಮಿತ್ ಶಾ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನು ಅಂದರೆ, POK ಭಾರತದ್ದು. ಸೊ POK ಭಾರತದ್ದು ಅಂತ BJP ನಂಬಿದೆ ಮತ್ತು ನಮ್ಮ NDA ಸರ್ಕಾರ ನಂಬಿದೆ. ಸೊ ಹಾಗಾಗಿ POK ಅಲ್ಲಿರುವಂತಹ ಜನರೆಲ್ಲರೂ ಕೂಡ ನಮ್ಮವರು. ಆದರೆ ಕಾಂಗ್ರೆಸ್ ರ್ಯಾಲಿಗಳಲ್ಲಿ ಪಾಕ್ ಜಿಂದಾಬಾದ್ ಅನ್ನುವಂತಹ ಮಾತು ಕೇಳುತ್ತೆ. ಕಾಂಗ್ರೆಸ್ಗೆ ಪಾಕ್ PAK BJPಗೆ POK ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಈಗ ಅಮಿತ್ ಶಾ ಕೊಟ್ಟಿದ್ದಾರೆ. ಅಮಿತ್ ಶಾ ಈ ಸ್ಟೇಟ್ಮೆಂಟ್ ಕೊಟ್ಟಿರೋದಕ್ಕೂ ರಾಜನಾಥ್ ಸಿಂಗ್ ಅವರು ಈ ಹಿಂದೆ ಎಲೆಕ್ಷನ್ ಟೈಮ್ನಲ್ಲಿ ಕಾಶ್ಮೀರ್ ಎಲೆಕ್ಷನ್ ಟೈಮ್ನಲ್ಲಿ ಈ ಮಾತನ್ನು ಹೇಳಿದ್ದಕ್ಕೂ, ಸೊ ಇದರಿಂದ ಎಲ್ಲೆಲ್ಲೋ ಲಿಂಕ್ ಮಾಡೋಕ್ಕೆ ಹೋದರೆ ಇದು ಕೂಡ ಇಂಪ್ಲಿಮೆಂಟೇಷನ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಅದಕ್ಕೆ ಒಂದಷ್ಟು ಸಮಸ್ಯೆಗಳಿದೆ, ಅದು ವಿಶ್ವಸಂಸ್ಥೆಯಲ್ಲಿ ಹೋಗಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬೇಕು. ಸೊ ಅದರ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈಗ ಏನು ಅಂದರೆ ಅಲ್ಲಿರುವಂತಹ ಸಮಸ್ಯೆಗಳನ್ನು ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡ್ತೀವಿ. ಅದನ್ನು ಕ್ಲಿಯರ್ ಮಾಡಿ POK ಏನಿದೆಯಲ್ಲ ಅದು ಇನ್ನು ಮೇಲೆ ಭಾರತದ್ದೇ ಆಗುತ್ತೆ. ಸೊ ಅದು ಭಾರತದ್ದೇ ಇತ್ತು, ಆದರೆ ಈಗ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಆಗಿದೆ. ಅದು ಇನ್ನು ಮುಂದೆ POK ಆಗಿರೋದಿಲ್ಲ, ಇನ್ನು ಮುಂದೆ ಅದು ಕಾಶ್ಮೀರ್ ಆಗಿರುತ್ತೆ, ಭಾರತದ ಕಾಶ್ಮೀರ್ ಆಗಿರುತ್ತೆ ಅನ್ನುವಂತಹ ಒಂದು ದೊಡ್ಡ ಸಂದೇಶವನ್ನು ದೇಶದ ಜನರಿಗೆ ಈಗ ಮೋದಿ ಸರ್ಕಾರ ಕೊಟ್ಟಾಗಿದೆ. ಸೊ ಇದರಿಂದಾಗಿ ಮೋದಿ ಸರ್ಕಾರಕ್ಕೆ ಒಂದು ದೊಡ್ಡ ಬಲ ಅಂತೂ ಸಿಕ್ಕೇ ಸಿಗುತ್ತೆ. ಅದರ ಜೊತೆಗೆ ಇನ್ನೊಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದೆ. ಏನು ಅಂದರೆ ವಕ್ಫ್ ಬೋರ್ಡ್ ಆಸ್ತಿ ವಿಚಾರ ಏನಿದೆಯಲ್ಲ, ವಕ್ಫ್ ಬೋರ್ಡ್ ಇದು ಕಾಯ್ದೆ ತಿದ್ದುಪಡಿ, ಸೊ ಅದರ ಬಗ್ಗೆ ತೀವ್ರ ಅಂದರೆ ತೀವ್ರವಾಗಿರುವಂತಹ ವಿರೋಧ ಕೇಳಿ ಬರ್ತಾ ಇದೆ. ಈ ಹಿಂದೆ ತ್ರಿಬಲ್ ತಲಾಖಿಗೂ ಕೂಡ ಇದೇ ತರಹ ಆಗಿತ್ತು. ಸೊ ಆದರೂ ಕೂಡ ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿದ್ರು. ಸೊ ವಕ್ಫ್ ಬೋರ್ಡ್ನ ಆ ತಿದ್ದುಪಡಿ ಏನಿದೆಯಲ್ಲ ಅದು ಕೂಡ ಇಂಪ್ಲಿಮೆಂಟೇಷನ್ ಆಗತ್ತೆ ಅನ್ನುವಂತಹ ಒಂದಷ್ಟು ದೊಡ್ಡ ದೊಡ್ಡದಾಗಿರುವಂತಹ ನಿರ್ಧಾರಗಳನ್ನು ಮೋದಿ 3.0 ಸರ್ಕಾರ ತೆಗೆದುಕೊಳ್ತಾ ಇದೆ. ಸೊ ಇದರಿಂದಾಗಿ ಏನಾದರೂ JDU ಮತ್ತು ಚಂದ್ರಬಾಬು ನಾಯ್ಡು ಅವರು ಕೋಪ ಮಾಡಿಕೊಂಡು ಅವರೇನಾದರೂ NDA ಮೈತ್ರಿಕೂಟದಿಂದ ಹೊರಗಡೆ ಬಂದರೆ ದೊಡ್ಡ ಸಮಸ್ಯೆ ಆಗತ್ತೆ ಅಂತ ಗೊತ್ತಿದ್ರೂ ಕೂಡ ಈ ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಸೊ ಇದು ಗೆಳೆಯರೇ POK ಬಗ್ಗೆ ಮತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಆಗಿರುವಂತಹ ದೇಶದಲ್ಲೇ ಆಗಿರುವಂತಹ ಅತಿ ದೊಡ್ಡ ಡೆವಲಪ್ಮೆಂಟ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.